ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಇದು ಮುಳ್ಳು ಬದನೆ ಗಿಡ, ಇಲ್ಲ ಪಚ್ಚ ಬದನೆ ಗಿಡ ಅಂತ ಕರೀತಾರೆ. ಈ ಗಿಡದಲ್ಲಿ ಕಸಿ ಕಟ್ಟಿದ್ರೆ ಮೂರು ಥರದ ಕಾಯಿ ಬಿಡುತ್ತೆ. ಈ ಥರ ಗಿಡ ಹೊಲದಲ್ಲಿ ತೋಟದ ಅಕ್ಕಪಕ್ಕ ಬೆಳೆದಿರುತ್ತೆ. ಇದಕ್ಕೆ ಒಂದು ಬದನೆ ಗಿಡದ ಕಸಿ ಕಟ್ಟಿದ್ದೀನಿ ನೋಡಿ, ಸಕ್ಸಸ್ ಆಗಿದೆ. ನೆಕ್ಸ್ಟ್ ಇದಕ್ಕೆ ಮೆಣಸಿನ ಗಿಡದ ಕಸಿ ಕಟ್ತೀನಿ. ಟೊಮೆಟೊ ಇದ್ದರೆ ಟೊಮೆಟೊನೂ ಕಸಿ ಕಟ್ಬೋದು. ಗಿಡ ಒಂದು, ಫಲ ಮೂರು. ಕಸಿ ಕಟ್ಟೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ಈ ಥರ ಇರೋಂಥ ಒಂದು ಮುಳ್ಳು ಬದನೆ ಗಿಡನ ಮೊದಲು ಈ ಥರ ಕಟ್ ಮಾಡ್ಕೊಬೇಕು. ನಂತರ ಇದರ ಮಧ್ಯೆ ಸ್ವಲ್ಪ ಸೀಳಬೇಕು. ಈ ಥರ ವಿ ಶೇಪಲ್ಲಿ ಸೀಳಬೇಕು. ನೆಕ್ಸ್ಟ್ ಇದು ಕಸಿ ಕಟ್ಟಕ್ಕೆ ತಂದಿರೋ ಅಂಥ ಇದನ್ನು ಎಲ್ಲ ಹೆರೆ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಬೇಕು. ಇದಕ್ಕೆ ಸಯಾನ್ ಅಂತ ಕರೀತಾರೆ. ಇದನ್ನು ಸ್ವಲ್ಪ ಆ ಕಡೆ ಈ ಕಡೆ ಕ್ಲೀನ್ ಮಾಡಿ ವಿ ಶೇಪ್ ಮಾಡ್ಕೋಬೇಕು ಈ ಬುಡನ. ಈ ಥರ ವಿ ಶೇಪ್ ಬಂದಿದೆ. ನೆಕ್ಸ್ಟ್ ಇದನ್ನು ಇದ್ರೊಳಗೆ ಹಾಕಬೇಕು. ನೆಕ್ಸ್ಟು ಟಾರ್ಪಲ್ ಪೇಪರ್, ಟಾರ್ಪಲ್ ಸಹಾಯದಿಂದ ಇದನ್ನು ಸುತ್ತಬೇಕು. ಇದು ಮೇಲ್ಗಡೆ ಟಾರ್ಪಲ್ ಕವರ್ ಮಾಡುವಾಗ ಇದು ನೀರು ಹೋಗ್ಬಾರ್ದು, ಆ ಥರ ಕವರ್ ಮಾಡಬೇಕು. ನೆಕ್ಸ್ಟ್ ಅದಕ್ಕೊಂದು ಕವರನ್ನು ಟೋಪಿ ಹಾಕಬೇಕು, ಇಲ್ಲಾಂದರೆ ಫಂಗಸ್ ಬಂದು ಹಾಳಾಗ್ಬಿಡುತ್ತೆ. ಒಂದು 25ರಿಂದ 30 ದಿನದೊಳಗೆ ತೆಗಿಬೇಕು ಇದನ್ನ. ಇದು ನೋಡಿ, ಒಂದು 15 ದಿನದ ಹಿಂದೆ ಕಟ್ಟಿ ಸಕ್ಸಸ್ ಆಗಿರೋದು. ಇದು ಅಷ್ಟೇ ಸಕ್ಸಸ್ ಆಗಿರೋದು. ಇದು ಮಾತ್ರ ಸ್ವಲ್ಪ ಫೇಲ್ಯೂರ್ ಆಗಿದೆ. ಹತ್ರಲ್ಲಿ 6 ಪಾಸ್ ಆದರೂ ಓಕೆ. ನೋಡಿ, ನಮ್ಮ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.